ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಜೂನ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ಯಾವ ರೀತಿ ಅಂದರೆ ಆಗಿರುವಂತಹ ಗ್ರಹ ಸಂಚಾರ ಆಗಿರ್ಬೋದು, ಈ ಮಾಸದಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ಯಾವ ರೀತಿ ಇದೆ ಅಂದರೆ ಮುಖ್ಯವಾಗಿ ಮೇ ಮಾಸದಲ್ಲಿ ಆಗಿರುವಂತಹ ರಾಹುಕೇತು ಸಂಚಾರ ಆಗಿರಬಹುದು, ಗುರುಗ್ರಹ ಸಂಚಾರ ಬದಲಾವಣೆ ಆಗಿರ್ಬೋದು, ಈ ರವಿ ಮತ್ತು ಬುಧ ಇವರಿಬ್ಬರು ವೃಷಭ ರಾಶಿಯಲ್ಲಿರುವಂತಹ ಸಂದರ್ಭದಲ್ಲಾಗಿರ್ಬೋದು. ಯಾವ ರೀತಿ ದ್ವಾದಶ ರಾಶಿಗಳಿಗೆ ಜೂನ್ ಮಾಸದಲ್ಲಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ಗ್ರಹ ಸಂಚಾರ ಅನುಕೂಲ ಇರುತ್ತೆ, ಈ ಗೋಚಾರ ಫಲಗಳು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರಿಸುತ್ತೆ ಅನ್ನುವಂತಹ ಮುಖ್ಯ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಧನಸ್ಸು ರಾಶಿಗೆ ಅಧಿಪತಿ ಗುರು ಬೃಹಸ್ಪತಿಯಾಗಿರುತ್ತಾರೆ. ಬೃಹಸ್ಪತಿ ಬದಲಾವಣೆ ನಂತರ ಧನಸ್ಸು ರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಅನ್ನುವಂತಹ ಸಂದರ್ಭ ನೋಡಿದರೆ, ಈ ತಿಂಗಳಲ್ಲಿ ಕೆಲವೊಂದು ಮಿಶ್ರಮ ಮತ್ತು ಮಧ್ಯಮ ಫಲಗಳನ್ನು ಇವರು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಿಂದ ನೋಡುವುದಾದರೆ ಹಿಂದಿನ ದಿನಗಳಕ್ಕಿಂತ ಈ ಮಾಸ ಸ್ವಲ್ಪ ಅದ್ಭುತವಾಗಿ ಉತ್ತಮಕಾರಿಯಾಗಿ ನಿಮಗೆ ಒಳ್ಳೆಯ ಯಶಸ್ಸನ್ನು ಅಥವಾ ಒಳ್ಳೆಯ ಹೆಸರನ್ನು, ನಿಮ್ಮ ಪ್ರತಿಭೆಯನ್ನು ಹೊರಗಡೆ ತರಲು ನಿಮ್ಮಲ್ಲಿರುವಂತಹ ಒಂದು ಒಳ್ಳೆಯ ಸಾಮರ್ಥ್ಯವನ್ನು, ಅಂದರೆ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಶಕ್ತಿಯನ್ನು ಕೊಡುವಂತಹ ಯೋಗ ಈ ಮಾಸದಲ್ಲಿ ಧನಸ್ಸು ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಏನಾದರೂ ಮುಖ್ಯವಾಗಿ ವಿದ್ಯಾರ್ಥಿಗಳು ಅಂದರೆ ಅವರು ಈಗ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗಿ, ಅಂದರೆ SSLC ಆಗಿರ್ಬೋದು ಅಥವಾ PU complete ಆಗಿರ್ಬೋದು, ಅವರ ಜೀವನ ಭವಿಷ್ಯಕ್ಕಾಗಿ ಯಾವ ವಿಷಯವನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳಲ್ಲಿ ಧನಸ್ಸು ರಾಶಿಯವರಿಗೆ, ಈ ಜಾತಕರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ. ಯಾವ ಸಬ್ಜೆಕ್ಟ್ ಆಯ್ಕೆ ಮಾಡೋಣ ಅಥವಾ ಯಾವ ವಿದ್ಯಾಲಯವನ್ನು ಆಯ್ಕೆ ಮಾಡೋಣ. ಈ ರೀತಿ ಆಯ್ಕೆ ಮಾಡುವಂತಹ ಸಂದರ್ಭಗಳಲ್ಲಿ ನಿಮ್ಮ ದಾರಿಯನ್ನು, ದಿಕ್ಕನ್ನು ತಪ್ಪಿಸುವಂಥ ಕೆಲವೊಂದು ಪ್ರಚಾರಗಳು ಕೂಡ ನಿಮಗೆ ಆಕರ್ಷಣೆ ನೀಡುತ್ತೆ. ನೋಡಿ, ನಮ್ಮ ವಿದ್ಯಾಲಯದಲ್ಲಿ ಸೇರಿಸಿ ಅದ್ಭುತವಾದ ರ್ಯಾಂಕ್ಗಳು ಪಡೆಯಬಹುದು, ಮತ್ತಷ್ಟು ಮಗದಷ್ಟು ಕೆಲವೊಂದು ಪ್ರಚಾರಗಳು ಕೂಡ ನಿಮ್ಮ ಅಂದರೆ ದೃಷ್ಟಿಗೆ ಬಂದು ಆಯ್ಕೆ ಮಾಡುವಂತಹ ಸಂದರ್ಭಗಳಲ್ಲಿ ಅಂದರೆ ಯಾವ ವಿಷಯವನ್ನು, ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬೇಕು, ಯಾವ ಕೋರ್ಸ್ನ ಆಯ್ಕೆ ಮಾಡ್ಕೋಬೇಕು ಅಥವಾ ಯಾವ ವಿದ್ಯಾಲಯದಲ್ಲಿ ಸೇರಬೇಕು ಅನ್ನುವಂತಹ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಗೊಂದಲದಿಂದ ಕೂಡಿರುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ದೃಷ್ಟಿಯನ್ನಿಟ್ಟುಕೊಂಡು ಅವರಿಗೆ ಯಾವ ವಿಷಯದ ಮೇಲೆ ಅತ್ಯಧಿಕವಾಗಿ ಆಸಕ್ತಿ ಇದೆ, ಯಾವ ವಿಷಯವನ್ನು ಕೈ ಹಿಡಿದರೆ ಅದ್ಭುತವಾಗಿ ಅವರು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಬಹುದು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಲೆಕ್ಕಾಚಾರಕ್ಕೆ ತಗೊಂಡು ಪೋಷಕರ ಗಮನಕ್ಕೆ ತಂದು ಅವರ ಅನುಮೋದನೆಯಿಂದ ನೀವು ಈ ವಿಷಯಗಳಲ್ಲಿ ಹುಷಾರಾಗಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಬಿಟ್ಟು ಎಲ್ಲರೂ ಸೇರಿದ್ದಾರೆ, ನಮ್ಮ ಕ್ಲೋಸ್ ಫ್ರೆಂಡ್ಸು ಸೇರಿದ್ದಾರೆ, ಅಥವಾ ಅವರು ಬೇರೆಯವರು ಸೇರಿಸಿದ್ದಾರೆ, ಈ ರೀತಿ ಬೇರೆಯವರ ಜೊತೆ ಕಂಪ್ಯಾರಿಸನ್ ಮಾಡ್ಕೊಂಡು ಮೈಟ್ ಬಿ ಅವರಿಗೆ ಬೇರೆ ವಿಷಯದಲ್ಲಿ ಇಂಟ್ರೆಸ್ಟ್ ಇರ್ಬೋದು, ನಿಮಗೆ ಬೇರೆ ವಿಷಯದಲ್ಲಿ ಇಂಟ್ರೆಸ್ಟ್ ಇರ್ಬೋದು. ಆ ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಆಯ್ಕೆ ಮಾಡುವಂತಹ ವಿಷಯದಲ್ಲಿ ತುಂಬ ಜಾಗರೂಕರಾಗಿ ಅಥವಾ ಅನುಭವಸ್ಥರ ಅಥವಾ ನಿಮ್ಮ ಅಧ್ಯಾಪಕರ ಸಲಹೆಗಳನ್ನು ಪಡೆದು ಮುಂದುವರಿಯೋದನ್ನೋದು ಉತ್ತಮವಾಗಿರುತ್ತೆ. ಇನ್ನು ಆರಂಭದಲ್ಲಿ ನೋಡಿದ್ರೆ ಈ ಜೂನ್ ಆರಂಭದಲ್ಲಿ ಇನ್ನೇನು ವಿದ್ಯಾಲಯಗಳು, ಸ್ಕೂಲ್ಸು, ಕಾಲೇಜುಗಳು ಎಲ್ಲ ಆರಂಭವಾಗ್ತಾ ಇದೆ. ಆರಂಭದಲ್ಲಿ ತುಂಬ ಚೆನ್ನಾಗಿರುತ್ತೆ, ಹೊಸ ಕಾಲೇಜು, ಹೊಸ ವಾತಾವರಣ, ಹೊಸ ಫ್ರೆಂಡ್ಸು. ಆದರೆ ಬರ್ತಾ ಬರ್ತಾ ಕೆಲವೊಂದು ವ್ಯಕ್ತಿಗಳಿಗೆ, ಧನಸ್ಸು ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ ಈ ಓದಿನ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಆಸಕ್ತಿ ಅನ್ನೋದು ಅಥವಾ ಈ ವಿಷಯಗಳ ಮೇಲೆ ಕೆಲವೊಂದು ಕನ್ಫ್ಯೂಷನ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಿಮ್ಮ ಏಕಾಗ್ರತೆಯಾಗಿರಲಿ, ನಿಮ್ಮ ಕಾನ್ಸಂಟ್ರೇಷನ್ ಆಗಿರಲಿ, ಬೇರೆ ವಿಷಯಗಳ ಮೇಲೆ ದಯವಿಟ್ಟು ದಾರಿ ತಪ್ಪಿಸಬೇಡಿ. ಯಾಕಂದರೆ ಈಗ ನೀವಿನ್ನ ಜಸ್ಟ್ ಆರಂಭ ದಶೆಯಲ್ಲೇ ಇದ್ದೀರಾ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಸವಾಲುಗಳನ್ನು, ಸಾಕಷ್ಟು ಸಮಸ್ಯೆಗಳನ್ನು, ಆತಂಕಗಳಿಗೆ ಬೀಳದೇ ಇರಬೇಕು ಅಂದರೆ ಈ ಸಂದರ್ಭದಲ್ಲಿ ನೀವು ಜಸ್ಟ್ ಫೋಕಸ್ಡ್ ಆಗಿರಬೇಕಾಗಿರುತ್ತೆ. ಆದ್ದರಿಂದ ಡೈವರ್ಟ್ ಆಗೋದು ಅಷ್ಟೊಂದು ಒಳ್ಳೆಯದಲ್ಲ. ಇನ್ನು ಈ ಸಂದರ್ಭದಲ್ಲಿ ಯಾವುದಾದ್ರೂ ಈ ಡಾಕ್ಟರ್ ಅಂದರೆ ನೀಟ್ ಎಕ್ಸಾಮ್ ಕ್ವಾಲಿಫೈ ಆಗಿಬಿಟ್ಟು ಮೆಡಿಸಿನ್ ಕಡೆ ಹೋಗಬೇಕು, ನರ್ಸಿಂಗ್ ಕಡೆ ಹೋಗಬೇಕು, ಅಥವಾ ಫಾರ್ಮಾಗೆ ಸಂಬಂಧಪಟ್ಟಿರುವಂಥ ಎಜುಕೇಷನ್ ಕಲಿಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಗೆ ಒಳ್ಳೆಯ ಅವಕಾಶಗಳು ಸಿಗೋದಾಗಿರ್ಬೋದು, ಅವರ ಆಸಕ್ತಿಗೆ ತಕ್ಕಂತೆ ವಿದ್ಯಾಲಯಗಳ ಸೀಟ್ ಸಿಗೋದಾಗಿರಬಹುದು. ಈ ವಿಷಯಗಳ ಬಗ್ಗೆ ಅವರಿಗೆ ಆರಂಭದ ಜ್ಞಾನ ನಿಮಗೆ ತುಂಬ ಚೆನ್ನಾಗಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಒಳ್ಳೆಯ ಅನುಕೂಲದ ಕಾಲ, ಶುಭ ಕಾಲ ಅಂತಲೇ ಹೇಳಬಹುದು. ಇನ್ನು ಈ ಹೈಯರ್ ಎಜುಕೇಷನ್ ಮಾಡಬೇಕು ಅಥವಾ ಈ ಕಂಪ್ಲೀಟಾಗಿ MS ಮಾಡಬೇಕು, M.Tech ಮಾಡಬೇಕು, ಅಥವಾ ಅದೇ ವಿಷಯದಲ್ಲಿ PhD ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ ನಾನು ಎಜುಕೇಷನ್ ಕಂಟಿನ್ಯೂ ಮಾಡಬೇಕಾ ಅಥವಾ ಈ ಇಂಟರ್ವ್ಯೂ ಮುಖಾಂತರ ಉದ್ಯೋಗ ಪ್ರಯತ್ನಗಳು ಮಾಡಬೇಕಾ, ಮುಂದಿನ ದಿನಗಳಲ್ಲಿ ಈ ಹೈಯರ್ ಎಜುಕೇಷನ್ ಮುಖಾಂತರ ನಾನು ಕಂಟಿನ್ಯೂ ಮಾಡೋದಾದರೆ ನನ್ನ ಫಿನಾನ್ಷಿಯಲ್ ಸಿಸ್ಟಮ್ ನನಗೆ ಸಪೋರ್ಟ್ ಆಗುತ್ತಾ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಮನಸ್ಸಿನಲ್ಲಿ ದೃಷ್ಟಿಯಲ್ಲಿ ಇಟ್ಕೊಂಡು ಮುಂದುವರಿಯೋದು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಸ್ವಲ್ಪ ಕುಟುಂಬ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಿರುತ್ತೆ. ಅಂದರೆ ಕುಟುಂಬ ಸದಸ್ಯರ ಅವರು ಬೇರೆ ಟೆನ್ಷನ್ಸ್ ಇರುತ್ತೆ. ಯಾಕಂದರೆ ನಿಮಗೆ ಅವ್ರಿಗೆ ಬೇಕಾಗಿರುವ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನು, ಅಡ್ಮಿಷನ್ ಫೀಸನ್ನು, ಸ್ಕೂಲ್ ಫೀಸನ್ನು ಅದನ್ನು ಅರೇಂಜ್ ಮಾಡುವಂತಹ ಸಂದರ್ಭಗಳಾಗಿರ್ಬೋದು, ಅದನ್ನು ಹೊಂದಾಣಿಕೆ ಮಾಡೋದ್ರೆ ಹೊಂದಿಸುವಂತಹ ಸಂದರ್ಭಗಳಲ್ಲಾಗಿರ್ಬೋದು. ಕೆಲವೊಂದು ಅಂದರೆ ಅವರು ಹೇಳಿರೋ ಥರ ಈ ರೀತಿ ಡಿಫ್ರೆಂಟ್ ಟೈಪ್ ಆಫ್ ಒಪಿನಿಯನ್ ಅನ್ನೋದು ಕುಟುಂಬದಲ್ಲಿ ಕ್ರಿಯೇಟ್ ಆಗ್ಬೋದು. Because ಅವರು ಒಂದು ರೀತಿ ಹೇಳ್ತಾರೆ, ನೀನು ಈ ಕೋರ್ಸು ತಗೋಪ್ಪ, ನೀನು ಚೆನ್ನಾಗಿರ್ತೀಯ ಅಂತ. ಬಟ್ ನೀವು ಇಲ್ಲ, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಅಥವಾ ಫ್ರೆಂಡ್ಸ್ ಎಲ್ಲ ಬೇರೆ ಇದರಲ್ಲೇ ಜಾಯ್ನ್ ಆಗ್ತಾರೆ ಅನ್ನುವಂಥ ಕೆಲವೊಂದು ವಾದೋಪವಾದಗಳು, ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭ ಈ ಮಾಸದಲ್ಲಿ ಗೋಚಾರವಾಗಬಹುದು. ಮುಖ್ಯವಾಗಿ ಈ ಕುಜಗ್ರಹದ ಈ ಕಾರಣದಿಂದ ಕುಜಗ್ರಹ ಸಂಚಾರ 6ನೇ ತಾರೀಕಾದ ಮೇಲೆ ಕುಜಗ್ರಹ ಬದಲಾವಣೆ ಆಗ್ತಾ ಇದೆ. ಆದ್ದರಿಂದ ಈ ಮಂಗಳನ ಕಾರಣದಿಂದ ನಿಮ್ಮ ಕುಟುಂಬ ಸದಸ್ಯರೇ, ಮುಖ್ಯವಾಗಿ ನಿಮ್ಮ ತಾಯಿಯ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಏನಾದರೂ ಹಿಂದಿನ ದಿನಗಳಿಂದ ಏನಾದರೂ ದೀರ್ಘಕಾಲಿಕ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ಅಥವಾ ಹೊಸದಾಗಿ ಏನಾದರೂ ಆರೋಗ್ಯ ಲಕ್ಷಣಗಳು ಕಾಣಿಸ್ತಾ ಇರುವಂತಹ ಸಂದರ್ಭಗಳಾಗಿರ್ಬೋದು. ಈಗ ನಡೀತಾ ಇರುವಂತಹ ಒಂದು ಇನ್ಫೆಕ್ಷನ್ಸ್ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಹೆಮ್ಮಾರಿ ಬಂದಿದೆ, ಅದಕ್ಕೆ ಯಾವ ರೀತಿ ಅಂದರೆ ನಾವು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ನಾವು ಅಂದರೆ ಸ್ವಲ್ಪ ವಯಸ್ಸಾಗಿರೋರಿಗೆ ಸ್ವಲ್ಪ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಆದ್ದರಿಂದ ಸಾರ್ವಜನಿಕರು ಜಾಸ್ತಿ ಇರುವಂತಹ ಪ್ರದೇಶಗಳಿಗೆ ಹೋಗುವುದಾಗಿರ್ಬೋದು, ಅಥವಾ ಗುಂಪಿನಿರುವಂತಹ ಸಂದರ್ಭಗಳಲ್ಲಿ ತುಂಬ ರಶ್ ಇರುವಂತಹ ಪ್ಲೇಸ್ಗಳಿಗೆ ಹೋಗೋದಾಗಿರ್ಬೋದು. ಸ್ವಲ್ಪ ಅವಾಯ್ಡ್ ಮಾಡಿ, ಮಾಡಲೇಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮಾಸ್ಕ್ ಧರಿಸೋದು, ಈ ರೀತಿ ವಿಷಯಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಕೇರ್ ತಗೊಂಡು, ಏನಾಗುತ್ತೆ ಬಿಡು, ಏನಾಗೋಲ್ಲ ಬಿಡು, ಬಟ್ ಡೈಲಿ ಡೈಲಿ ನಮಗೆ ಈ ನಂಬರ್ಸ್ ಬರ್ತಾ ಇದೆ, ಇಷ್ಟು ನಂಬರ್ಸ್ಗಾಗಿದೆ, ಇಷ್ಟು ನಂಬರ್ಸ್ ಸೋಂಕು ತಗಲಿದೆ ಅಂತ. ಸೊ ಆದ್ದರಿಂದ ಸ್ವಲ್ಪ ನಿಮ್ಮ ತಾಯಿ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಯಾಕಂದರೆ ಎಕ್ಸ್ಟ್ರಾ ಅಡಿಷ್ನಲ್ ಕೇರ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸ್ವಲ್ಪ ಏನಾದರೂ ಲಕ್ಷಣಗಳು ಕಾಣಿಸಿಕೊಂಡ ತಕ್ಷಣ ಟ್ರೀಟ್ಮೆಂಟ್ ಅಂದರೆ ಎಲ್ಲೋ ಹತ್ರದಲ್ಲಿರುವಂತಹ ಯಾವುದೇ ಕ್ವಾಲಿಫಿಕೇಷನ್ ಇಲ್ದಿರುವಂತಹ ಒಂದು ಕ್ಲಿನಿಕ್ಕಿಗೆ, ಸಣ್ಣ ಕ್ಲಿನಿಕ್ಕಿಗೆ ಹೋಗಿ ಅವ್ರು ಕೊಡುವಂತಹ ಆ ರೀತಿಯಿಂದ ಧನ ನಷ್ಟ ಆಗುತ್ತೆ, ಕಾಲ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಆದ್ದರಿಂದ ಆರೋಗ್ಯನೂ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಪರ್ಫೆಕ್ಟ್ ತಜ್ಞರ ಹತ್ರ ಕರ್ಕೊಂಡೋಗಿ ಚೆಕ್ ಮಾಡಿಸೋದು ಅಥವಾ ಟ್ರೀಟ್ಮೆಂಟ್ ಕೊಡಿಸೋದು ಅನ್ನೋದು ನಿಮಗೆ ಅದ್ಭುತವಾಗಿ ಸ್ವಲ್ಪ ಉಪಯೋಗಕರವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಒಂದು ಕುಟುಂಬದಲ್ಲಿ ದಂಪತಿಗಳ ಮಧ್ಯೆ ಸ್ವಲ್ಪ ಪ್ರೀತಿ ಅನುರಾಗ ಅನ್ನೋದು ಜಾಸ್ತಿ ಆಗುತ್ತೆ. ಕುಟುಂಬ ಸೌಖ್ಯವನ್ನು ಪಡೆಯೋದಕ್ಕೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಚೆನ್ನಾಗಿ ಅವರ ಜೀವನವನ್ನು, ಕುಟುಂಬ ಜೀವನವನ್ನು, ಹಿಂದೆ ನಡೆದಿರುವಂತಹ ಕೆಲವೊಂದು ಸಮಸ್ಯೆಗಳನ್ನು ಅದರ ಅರಿವುಗಳನ್ನು ತಿಳಿದು ಮತ್ತೆ ಒಳ್ಳೆಯ ದಾರಿಯಲ್ಲಿ ಹೋಗೋದಕ್ಕೆ ದಂಪತಿಗಳಿಗೆ ಅನುಕೂಲವಾಗಿರುವಂತಹ ಸಮಯ ಅಂತ ಹೇಳ್ಬೋದು. ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ಕುಟುಂಬದ ಜೊತೆ ಅಥವಾ ನಿಮ್ಮ ಪ್ರೀತಿಯ ಸಂಗಾತಿಯ ಜೊತೆ ಹೊರಗಡೆ ಹೊರಟೋಗೋದು, ಡೈಲಿ ಮನೆಯಲ್ಲಿ ಯಾಕೆ ಈ ದಿನ ಹೋಟೆಲ್ಗೆ ಹೋಗಿ ಊಟ ಮಾಡೋಣ, ಅಥವಾ ಸ್ವಲ್ಪ ಹತ್ತಿರದಲ್ಲಿರುವಂಥ ಒಂದು ಡೇ ಟ್ರಿಪ್ ಮಾಡೋದು, ದೂರದ ಪ್ರದೇಶಗಳಿಗೆ ಟ್ರಿಪ್ ಮಾಡೋದು, ಈ ರೀತಿ ವಿಷಯಗಳಿಂದ ಮತ್ತಷ್ಟು ಆ ಸಾಂಸಾರಿಕ ಜೀವನದಲ್ಲಿ, ಆ ವೈವಾಹಿಕ ಜೀವನದಲ್ಲಿ ಮತ್ತಷ್ಟು ಪ್ರೀತಿ ಅನುರಾಗ ಅನ್ನೋದು ಜಾಸ್ತಿ ಆಗುವುದಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಒಬ್ರನ್ನೊಬ್ರು ಅಂದರೆ ಹೊಸದಾಗಿ ಮದುವೆ ಆಗಿರುವಂತಹ ವ್ಯಕ್ತಿಗಳು ಅವರೊಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಧನಸ್ಸು ರಾಶಿಯವರು ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು.
ಮುಂದಿನ ದಿನಗಳಲ್ಲಿ ಬೇಕಾಗಿರುವಂತಹ ಪ್ಲಾನಿಂಗು, ಪ್ರೊಫೆಷ್ನಲ್ ಪ್ಲಾನಿಂಗ್ ಆಗಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ಲಾನಿಂಗ್ ಆಗಿರ್ಬೋದು, ಅಂದರೆ ಪ್ರೈವಸಿಯಾಗಿ ಒಂದು ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದು ಅನುಕೂಲವಾಗಿರುವಂತಹ ಸಮಯ ಆಗಿರುತ್ತೆ. ಇನ್ನು ಈ ವಿಷಯಗಳೆಲ್ಲ ಕೂಡ ನಿಮ್ಮ ಸಂಬಂಧ, ಅದು ದಾಂಪತ್ಯ ಜೀವನ ಆಗಿರ್ಬೋದು, ಗಂಡ ಹೆಂಡತಿಯ ಸಂಬಂಧ ಮತ್ತಷ್ಟು ಸದೃಢ ಮಾಡುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಒಳ್ಳೆಯ ಅನುಕೂಲವಾಗಿರುವಂತಹ ಸ್ಥಿತಿಯನ್ನು ಈ ಮಾಸದಲ್ಲಿ ನೀವು ಕಾಣಬಹುದು. ಇನ್ನು ಹಣಕಾಸಿನ ಪರಿಸ್ಥಿತಿ ಸಮಾನವಾಗಿ ಈ ಸಂದರ್ಭದಲ್ಲಿ ಧನಸ್ಸು ರಾಶಿಯವರಿಗೆ ಜೂನ್ ಮಾಸದಲ್ಲಿ ಫಿನಾನ್ಸ್ ರಿಲೇಟೆಡ್ ಅಂದರೆ ಮ್ಯಾಟರ್ಸ್ ತಗೊಂಡ್ರೆ ಕೆಲವೊಂದು ಖರ್ಚುಗಳು ಅನ್ನೋದು ಜಾಸ್ತಿ ಕಾಣಿಸ್ತಾ ಇದೆ. ಅದು ಅವಶ್ಯಕವಾಗಿರ್ಬೋದು ಅಥವಾ ನಿಮ್ಮ ಕುಟುಂಬದ ಆನಂದವನ್ನು ಪಡೆಯೋದಕ್ಕೆ ಅಥವಾ ಅವರ ಸಂತೋಷವನ್ನು ಗಳಿಸೋದಕ್ಕೆ ಮಾಡುವಂತಹ ಖರ್ಚುಗಳಾಗಿರುತ್ತೆ. ಆದರೆ ಆದಾಯಕ್ಕೆ ಮೀರಿ ಖರ್ಚುಗಳು ಮಾಡುವಂತಹ ಸಾಧ್ಯ ಇರುತ್ತೆ. ಆದ್ದರಿಂದ ಸಾಕಷ್ಟು ಸಾಲಗಳು ಮಾಡುವುದಕ್ಕೆ ಅಥವಾ ಲೋನ್ ತಗೊಂಡು ಈ ರೀತಿ ಮಾಡೋದಕ್ಕಿಂತ ಸ್ವಲ್ಪ ಹೂಡಿಕೆ ಉಳಿತಾಯಗಳಿಂದ ನೀವು ಮಾಡಿದ್ರೆ ಉತ್ತಮವಾಗಿರುತ್ತೆ. ಸೊ ನೀವು ಮತ್ತೆ ಈಗ ಜಾಸ್ತಿ ಆಗಿಬಿಟ್ಟಿದೆ, ಈ ಮಂತ್ ಬಡ್ಜೆಟ್ ಜಾಸ್ತಿ ಆಗಿಬಿಟ್ಟಿದೆ, ಯಾವ ರೀತಿ ನಿಭಾಯಿಸಬೇಕು, ಯಾವುದರಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ಮತ್ತೆ ಅದನ್ನು ಯೋಚನೆ ಮಾಡಬೇಕಾಗಿರುವಂತಹ ಪರಿಸ್ಥಿತಿಗಳು ಬರಬಹುದು. ಈ ಸಂದರ್ಭದಲ್ಲಿ ಕೆಲವೊಂದು ಶೀತಕಾಲದ ಪ್ರದೇಶ ಇನ್ನೇನು ರೈನ್ ಸ್ಟಾರ್ಟ್ ಆಗ್ತಾ ಇದೆ, ಸೊ ಇನ್ಫೆಕ್ಷನ್ಸ್ ಹರಳುವಂತಹ ಸಮಯ. ಆದ್ದರಿಂದ ನಿಮ್ಮ ಆರೋಗ್ಯದಲ್ಲಿಯೂ ಸಹ ಕೆಲವೊಂದು ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಮುಖ್ಯವಾಗಿ ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರ್ಬೋದು, ಅಂದರೆ ಒಳ್ಳೆ ಹೊರಗಡೆ ಸಿಗುವಂತಹ ಫ್ರೈಡು ಸ್ನ್ಯಾಕ್ಸ್ ಅಂತೆ, ಈ ಡೀಪ್ ಫ್ರೈಡ್ ಅಂತೆ, ಫ್ರೈಡ್ ಅಂತೆ, ಈ ರೀತಿ ಅದಕ್ಕೆ ನಮ್ಮ ಮನೆಯಲ್ಲಿ ಮಾಡಿರುವಂಥ ಹೈಜಿನಿಕ್ ಫುಡ್ ತಗೊಳ್ಳುವಂತಹ ಸಂದರ್ಭಗಳು ಒಳ್ಳೆಯದಿರುತ್ತೆ. ಅದೇ ರೀತಿ ಸಾತ್ವಿಕವಾಗಿ ಆಹಾರವನ್ನು ತಗೊಳ್ಳೋದ್ರಿಂದ ಮತ್ತು ಸಾಕಷ್ಟು ವಿಶ್ರಾಂತಿಯನ್ನು, ಸಾಕಷ್ಟು ನಿದ್ದೆಯನ್ನು ಪಡೆಯೋದ್ರಿಂದ ನಿಮ್ಮ ಆರೋಗ್ಯವನ್ನು ಸಂರಕ್ಷಿಸಿಕೋಬಹುದು ಈ ಮಾಸದಲ್ಲಿ. ಈ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರಾಗಿ ಯಾವುದೇ ಒಂದು ಗುಣಲಕ್ಷಣಗಳು ಬಂದಿದೆ, ಕಾಣಿಸ್ಕೊಳ್ತಾ ಇದೆ. ಯಾಕಂದರೆ ಈ ಧನುರಾಶಿಯವರಿಗೆ ಈ ಮಾಸ ಸ್ವಲ್ಪ ಈ ಇನ್ಫೆಕ್ಷನ್ಸು ಅಥವಾ ಈ ಸಾಂಕ್ರಾಮಿಕವಾಗಿರುವಂತಹ ಬರುವಂತಹ ಕಾಯಿಲೆಗಳು ಈ ರೀತಿ ಆಗುವುದಕ್ಕೆ ಚಾನ್ಸಸ್ ಇದೆ. ಆದ್ದರಿಂದ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ನೀವು ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಸ್ತಿ ಕಾಳಜಿಯನ್ನು ವಹಿಸಬೇಕಾಗಿರುತ್ತೆ. ಇನ್ನು ತುಂಬ ದಿನಗಳಿಂದ ಏನಾದರೂ ಬ್ಲಡ್ ಪ್ರೆಷರ್, ಡಯಾಬೆಟಿಕ್ ಈ ರೀತಿ ಸಂದರ್ಭ, ಈ ರೀತಿ ಸಮಸ್ಯೆಗಳಿಂತವರು ಮತ್ತಷ್ಟು ರೆಗ್ಯುಲರಾಗಿ ಚೆಕ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಮೆಡಿಕೇಷನ್ನು, ಪ್ರಾಪರ್ ಡೈಟ್ನ ಫಾಲೋ ಮಾಡೋದ್ರಿಂದ ಆರೋಗ್ಯದಲ್ಲಿ ಉತ್ತಮ ರೀತಿಯಾಗಿ ಒಟ್ಟಾಗಿ ನೋಡಿದರೆ ಆರೋಗ್ಯದ ವಿಷಯದಲ್ಲಿ ಧನುಸ್ಸು ರಾಶಿಯವರು ಜೂನ್ ಮಾಸದಲ್ಲಿ ಸಾಕಷ್ಟು ಮುಂಜಾಗ್ರತೆ ಪ್ರಿವೆಂಟಿವ್ ಪ್ಲ್ಯಾನ್ನ ಮಾಡ್ಕೊಳ್ಳೋದು, ಡೈಟ್ ಪ್ಲ್ಯಾನ್ ಮಾಡ್ಕೊಳ್ಳೋದು ಅನ್ನೋದು ಉತ್ತಮವಾಗಿರುತ್ತೆ. ಇನ್ನು ಉಳಿದಿರುವಂತಹ ವಿದ್ಯಾ, ಉದ್ಯೋಗ, ವ್ಯಾಪಾರ ವಿಷಯಗಳಲ್ಲಿ ಅದ್ಭುತವಾಗಿದೆ. ಯಾವುದೇ ರೀತಿ ಸಣ್ಣ ಸಮಸ್ಯೆಗಳು, ಆತಂಕಗಳು ಬರುವಂತಹ ಈ ಸಂದರ್ಭಗಳು ಬರುವುದಿಲ್ಲ. ಉತ್ತಮವಾಗಿರುತ್ತೆ. ಯಾವುದೇ ಸಮಸ್ಯೆ ಅಥವಾ ಆತಂಕಕ್ಕೆ ಬೀಳುವಂತಹ ಅವಕಾಶ ಇಲ್ಲ. ಆದ್ದರಿಂದ ಆರೋಗ್ಯದ ಮೇಲೆ ಪೂರ್ತಿ ಶ್ರದ್ಧೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಧನಸ್ಸು ರಾಶಿಯವರು ಗುರು ಅಂದರೆ ರಾಶ್ಯಾಧಿಪತಿ ಗುರುಬಲ ಇದ್ದರೆ ಕಷ್ಟ ವಿಷಯಗಳಲ್ಲಿ ಯಶಸ್ಸು ಆಗಿರ್ಬೋದು, ಅದು ಆರೋಗ್ಯ ಆಗಿರ್ಬೋದು, ವಿವಾಹ ಮತ್ತು ವಿದ್ಯೆ, ಜ್ಞಾನ, ಸಂಪತ್ತು, ಈ ವಿಷಯಗಳಿಗೆಲ್ಲವೂ ಅಧಿಪತಿ ಆಗಿರುವಂತಹ ಬೃಹಸ್ಪತಿಯ ಬೀಜ ಮಂತ್ರವನ್ನು ಅಥವಾ ಗುರು ಗಾಯತ್ರಿ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠನೆ ಮಾಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ನಿಮ್ಮಲ್ಲಿ ಆಗುತ್ತೆ. ಈ ಮಾಸ ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.